ಇವತ್ತಿನ ದಿನ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ಭಾಗ ಒಂದರ ಅಧ್ಯಾಯವಾಗಿರ್ತಕ್ಕಂಥ ನಿಯಂತ್ರಣ ಮತ್ತು ಸಹಭಾಗಿತ್ವ ಈ ಪಾಠವನ್ನು ಕುರಿತು ಚರ್ಚಿಸೋಣ. ಈ ಪಾಠದ ಭಾಗ ಒಂದರಲ್ಲಿ ನೀವು ಕಲಿಯಬೇಕಾಗಿರುವ ಕಲಿಕಾಂಶಗಳೆಂದರೆ ಪ್ರಚೋದನೆ ಅಂದರೆ ಪ್ರಚೋದನೆ ಮತ್ತು ಪ್ರ ಪ್ರತಿಕ್ರಿಯೆಯ ಪರಿಕಲ್ಪನೆಗಳು, ಪ್ರಾಣಿಗಳಲ್ಲಿ ನರವ್ಯೂಹದಲ್ಲಿ ನರಕೋಶ ಅಥವಾ ನ್ಯೂರಾನಿನ ರಚನೆ ಮತ್ತು ಕಾರ್ಯ, ಪರಾವರ್ತಿತ ಕ್ರಿಯೆಗಳು, ಪರಾವರ್ತಿತ ಚಾಪ, ಪ್ರಾಣಿಗಳ ನರವ್ಯೂಹ, ಅದರಲ್ಲಿ ಮುಖ್ಯವಾಗಿ ಮಾನವನ ಮೆದುಳು, ಮಾನವನ ಮೆದುಳಿನ ಮೂರು ಮುಖ್ಯ ಭಾಗಗಳಾಗಿರ್ತಕ್ಕಂಥ ಮುಮ್ಮೆದುಳು, ಮಧ್ಯದ ಮೆದುಳು ಮತ್ತು ಹಿಮ್ಮೆದುಳಿನ ಕುರಿತು ಇಂದಿನ ಪಾಠದಲ್ಲಿ ನೀವು ಕಲಿಯಬೇಕಾಗಿರುವ ಕಲಿಕಾಂಶಗಳಾಗಿರ್ತವೆ ವಿದ್ಯಾರ್ಥಿಗಳೇ. ಈಗ ಮೊದಲಿಗೆ ನಮಗೆ ಕೆಲವು ಯೋಚನೆಗಳು ಈ ಪಾಠದಲ್ಲಿ ಹೊಳಿತವೆ. ಈಗ ನಾಯಿಯನ್ನು ಕಂಡಾಗ ಬೆಕ್ಕು ಏಕೆ ಓಡುತ್ತೆ? ಅದೇ ರೀತಿ ಬಿಸಿಯಾದ ವಸ್ತುವನ್ನು ನಾವು ಮುಟ್ಟಿದಾಗ ಏಕೆ ಕೈಯನ್ನು ಹಿಂದಕ್ಕೆ ಎಳೆದುಕೊಳ್ತೇವೆ? ಅದೇ ರೀತಿ ಸಸ್ಯಗಳು ಏಕೆ ಸೂರ್ಯನ ಬೆಳಕಿನ ಕಡೆಗೆ ವಾಲ್ತವೆ? ಇವುಗಳನ್ನೆಲ್ಲ ಗಮನಿಸಿದರೆ ನಾವು ಮಕ್ಕಳೇ, ಪರಿಸರದಲ್ಲಿ ಪ್ರತಿಯೊಂದು ವಿಧದ ಬದಲಾವಣೆಯು ಪ್ರತಿಕ್ರಿಯೆಯಾಗಿ ಒಂದು ಸೂಕ್ಷ್ಮ ಚಲನೆಯನ್ನು ಪ್ರಚೋದಿಸುತ್ತದೆ. ತರಗತಿಯಲ್ಲಿ ನಾವು ನಮ್ಮ ಗೆಳೆಯರೊಂದಿಗೆ ನೀವು ತರಗತಿಯಲ್ಲಿ ನೀವು ನಿಮ್ಮ ಗೆಳೆಯರೊಂದಿಗೆ ಮಾತಾಡಬೇಕಾದ್ರೆ ಜೋರಾಗಿ ಕೂಗುವುದರ ಬದಲು ಬದಲಾಗಿ ಪಿಸುಗುಡ್ತೀವಿ. ಅಂದರೆ ಪಿಸುಗುಡ್ತೀರ ನೀವೆಲ್ಲ, ಮರ್ಮರಿಂಗ್ ಅಂತ ಕರಿತೀವಿ. ಸ್ಪಷ್ಟ ಇದಕ್ಕೆ ಏನು ಕಾರಣ ಅಂದರೆ, ಈ ರೀತಿ ಉಂಟಾಗುವ ಚಲನೆಯು ಅದನ್ನು ಪ್ರಚೋದಿಸುತ್ತಿರುವ ಘಟನೆಯನ್ನು ಆಧರಿಸಿರ್ತವೆ. ಅಂದರೆ ಜೀವಿಗಳ ನಿಯಂತ್ರಣ ಮತ್ತು ಸಹಭಾಗಿತ್ವವನ್ನು ಒದಗಿಸುವ ವ್ಯವಸ್ಥೆಗಳನ್ನು ಕಡ್ಡಾಯವಾಗಿ ನಾವು ಬಳಸಿಕೊಳ್ಳಬೇಕು. ಬಹುಕೋಶೀಯ ಜೀವಿಗಳಲ್ಲಿ ದೇಹದ ರಚನೆಯ ಸಾಮಾನ್ಯ ತತ್ವಗಳನ್ನು ನಾವು ಗಮನದಲ್ಲಿರಿಸಿಕೊಂಡು ಹೇಳುವುದಾದರೆ, ಈ ನಿಯಂತ್ರಣ ಮತ್ತು ಸಹಭಾಗಿತ್ವ ಚಟುವಟಿಕೆಗಳನ್ನು ಒದಗಿಸಲು ವಿಶಿಷ್ಟ ಅಂಗ ಅಂಗಾಂಶಗಳನ್ನು ನಾವು ಬಳಸ ಇಲ್ಲಿ ಬಳಕೆ ಆಗ್ತವೆ. ಮೊದಲಿಗೆ ನಾವು ಈ ಎಲ್ಲ ಸನ್ನಿವೇಶಗಳನ್ನು ನಾವು ಗಮನಿಸಿದರೆ, ಈಗ ನಾವು ಬಿಸಿಯಾದ ವಸ್ತುವನ್ನು ಮುಟ್ಟಿದಾಗ ತಕ್ಷಣ ಕೈಯನ್ನು ಹಿಂದಕ್ಕೆ ತೆಗೆದುಕೊಳ್ಳೋದು, ಆಮೇಲೆ ಸೂರ್ಯನ ಬೆಳಕು, ಸಸ್ಯಗಳು ಸೂರ್ಯನ ಬೆಳಕು ಬಂದಾಗ ಅದ್ರ ಕಡೆ ವಾಲ್ತಕ್ಕಂಥದ್ದು, ಹಾವನ್ನು ಕಂಡಾಕ್ಷಣ ಕಾಲನ್ನು ಹಿಂತೆಗೆದುಕೊಳ್ಳೋದು, ಈ ಎಲ್ಲ ಸನ್ನಿವೇಶಗಳನ್ನು ಗಮನಿಸಿದರೆ ಇಲ್ಲಿ ಪ್ರಚೋದನೆ ಮತ್ತು ಪ್ರತಿಕ್ರಿಯೆಯನ್ನು ಪರಿಕಲ್ಪನೆಗಳು ಭಾಳ ಮುಖ್ಯವಾಗ್ತವೆ. ಈಗ ಪ್ರಚೋದನೆ ಅಂತಂದರೆ ನಮ್ಮ ಸುತ್ತಮುತ್ತಲಿನಲ್ಲಿ ಸುತ್ತಮುತ್ತಲಿನ ಪರಿಸರದಲ್ಲಿ ಉಂಟಾಗ್ತಕ್ಕಂಥ ಬದಲಾವಣೆಗಳು, ಅದನ್ನೇ ನಾವು ಪ್ರಚೋದನೆ ಅಂತ ಕರಿತೀವಿ. ಈಗ ಉದಾಹರಣೆಯಲ್ಲಿ ಈಗ ಉದಾಹರಣೆ ನಾವು ಬಿ ಸಸ್ಯಗಳು ಸೂರ್ಯನ ಬೆಳಕಿಗೆ, ಸಸ್ಯಗಳ ಸೂರ್ಯನ ಬೆಳಕು ಒಂದು ಪ್ರಚೋದನೆ. ಇನ್ನು ಪ್ರಚೋದನೆ ಅಂತಂದರೆ ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಉಂಟಾಗ್ತಕ್ಕಂಥ ಬದಲಾವಣೆಯೇ ಪ್ರಚೋದನೆ. ಅದಕ್ಕೆ ಪ್ರತಿಯಾಗಿ ವ್ಯಕ್ತವಾಗ್ತಕ್ಕಂಥ ಕ್ರಿಯೆಯನ್ನೇ ನಾವು ಪ್ರತಿಕ್ರಿಯೆ ಅಂತ ಕರಿತೀವಿ, ಸಿಂಪಲ್ಲಾಗಿ, ಸರಳವಾಗಿ. ಈಗ ನಾವು ಒಂದು ಸಸ್ಯಗಳು ಸೂರ್ಯನ ಕಡೆಗೆ, ಸೂರ್ಯನ ಬೆಳಕಿನ ಕಡೆಗೆ ವಾಲ್ತವೆ ಅಂದರೆ ಸಸ್ಯಗಳಿಗೆ ಸೂರ್ಯನ ಬೆಳಕು ಒಂದು ಪ್ರಚೋದನೆ. ಅವು ತಕ್ಷಣ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತವೆ, ಅಂದರೆ ಅದ್ರ ಕಡೆ ಸೂರ್ಯನ ಬೆಳಕಿನ ಕಡೆ ವಾಲ್ತವೆ. ನಾವು ಬಿಸಿ ವಸ್ತುವನ್ನು ಮುಟ್ಟೋದು ಒಂದು ಪ್ರಚೋದನೆ, ತಕ್ಷಣ ಕೈಯನ್ನು ಹಿಂತೆಗೆದುಕೊಳ್ಳೋದು ಒಂದು ಪ್ರತಿಕ್ರಿಯೆ. ಈ ರೀತಿ ನಾವು ಹೇಳಬಹುದು. ಅಂದರೆ ನಾವು ಈ ರೀತಿ ನಮಗೆ ಈ ಪ್ರಚೋದನೆಗಳನ್ನು ಉಂಟು ಮಾಡೋದು ಮತ್ತು ಪ್ರತಿಕ್ರಿಯೆಗಳು ನಮಗೆ ಯಾವ ರೀತಿ ಉಂಟಾಗ್ತವೆ ಅನ್ನೋದು ನಾವು ಮುಂದಿನ ಅಂಶಗಳನ್ನು ಈಗ ಗಮನಿಸೋಣ. ಈಗ ನ್ಯೂರಾನ್ ಅಥವಾ ನರಕೋಶ ಅಂತ ಕರೀತೀವಿ. ಈ ನರ ಅಂಗಾಂಶ ನಮ್ಮ ದೇಹದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ನರಾಂಗಾಂಶದ ರಚನಾತ್ಮಕ ಮತ್ತು ಹಾಗೂ ಕಾರ್ಯಾತ್ಮಕ ಮೂಲ ಘಟಕಕ್ಕೆ ನಾವು ನ್ಯೂರಾನ್ ಅಥವಾ ನರಕೋಶ ಅಂತ ಕರೀತೀವಿ. ಈ ನರಾಂಗಾಂಶ ಅಂತಕ್ಕಂಥದ್ದು ಒಂದು functional and structural unit of the nerve cell is called as neuron ಅಂತ ಕರೀತೀವಿ. ಈ ನ್ಯೂರಾನ್ ಅಂತಕ್ಕಂಥದ್ದು, ನರಕೋಶ ಅನ್ನೋದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು ಪ್ರಾಣಿಗಳ ಒಂದು ನರವ್ಯೂಹದಲ್ಲಿ. ಈ ನ್ಯೂರಾನಿನ ರಚನೆಯನ್ನು ನೀವು ಗಮನಿಸಿದರೆ ಇಲ್ಲಿ ಚಿತ್ರದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಅದರಲ್ಲಿ ಕವಲು ಕವಲುಗಳಾಗಿರ್ತಕ್ಕಂಥ ಮೇಲ್ಭಾಗದಲ್ಲಿ ಮರಗಳ ತ ಕೊಂಬೆಗಳ ಥರ ಕವಲು ಕವಲು ರಚನೆಗಳನ್ನು ನಾವು ಡೆಂಡ್ರೈಟ್ ಅಂತ ಕರಿತೀವಿ. ಕೋಶದೊಳಗಡೆ ಒಂದು ಜೀವಕೋಶ ಒಂದು ಒಳಗಡೆ ಮಧ್ಯಭಾಗದಲ್ಲಿ ಒಂದು ಕೋಶ ರಸ, ಕೋಶ ಕೇಂದ್ರ ಇರುತ್ತೆ. ಅದು ಸುತ್ತ ಆವರಿಸಿರುವ ಬಾಡಿಯನ್ನು, ಆ ಒಂದು ಪ್ರದೇಶವನ್ನು ಕೋಶ ರಸ ಅಂತೀವಿ. ಇನ್ನು ಡೆಂಡ್ರೈಟಿಂದ ಹಾದು ಹೋಗಿರ್ತಕ್ಕಂಥ ಒಂದು ಉದ್ದವಾದ ಭಾಗವನ್ನು ನಾವು ಆಕ್ಸಾನ್ ಅಂತ ಕರಿತೀವಿ. ಆ ಒಂದು ಆಕ್ಸಾನು ಮಯಲಿನ್ ಅಂತಕ್ಕಂಥ ಒಂದು ಹೊದಿಕೆಯಿಂದ ಆವರಿಸಿರುತ್ತೆ. ಅವುಗಳು ಒಂಥರ ಕವಲು ಕವಲು ದುಂಡಾದ ರಚನೆಗಳು ಇರ್ತವೆ. ಅವಕ್ಕೆ ನಾವು ರೋಡ್ಸ್ ನೋ ನೋಡ್ ಆಫ್ ರ್ಯಾನ್ಯುವರ್ ಅಂತ ಕರಿತೀವಿ. ಆಮೇಲೆ ಅವು ನ್ಯೂ ಆಕ್ಸಾನ್ ಅಂತಕ್ಕಂಥವು ಈ ಟೀಲೋಡೆಂಡ್ರಿಯಾ ಅಂತಕ್ಕಂಥದ್ದಿಂದ ಕೊನೆಗೊಂಡು ಅವು ಮುಂದೆ ಅಸಂಖ್ಯಾತ ಒಂದು ನರ ಅಂಗಾಂಶದಲ್ಲಿ ಅಸಂಖ್ಯಾತ ನರಕೋಶ ಮತ್ತು ನರ ವ್ಯೂಹದಲ್ಲಿ ಅಸಂಖ್ಯಾತ ನರಕೋಶಗಳು, ನ್ಯೂರಾನ್ಗಳು ಇರ್ತವೆ. ಈಗ ಈ ಒಂದು ಪ್ರಾಣಿಗಳಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವಗಳನ್ನು ನರ ಮತ್ತು ಸ್ನಾಯು ಅಂಗಾಂಶಗಳಿಂದ ಒದಗಿಸಲಾಗುತ್ತೆ. ಈ ನರ ಮತ್ತು ಸ್ನಾಯು ಅಂಗಾಂಶಗಳಿಂದ ನಾವು ಪ್ರಾಣಿಗಳಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವವನ್ನು ಸಾಧಿಸಲಾಗುತ್ತೆ. ನಮ್ಮ ಪರಿಸರದಿಂದ ಬರುವ ಎಲ್ಲ ಮಾಹಿತಿಗಳನ್ನು ಕೆಲವು ನರಕೋಶಗಳ ವಿಶಿಷ್ಟ ನರತುದಿಗಳು ಪತ್ತೆ ಹಚ್ಚುತ್ತವೆ. ಈ ನಮ್ಮ ಪರಿಸರದಲ್ಲಿ ಬರ್ತಕ್ಕಂಥ ಎಲ್ಲ ಮಾಹಿತಿಗಳನ್ನು ಕೆಲವು ನರಕೋಶಗಳಲ್ಲಿ ಇರ್ತಕ್ಕಂಥ ವಿಶಿಷ್ಟ ನರತುದಿಗಳು, ಅಂದರೆ ನರ ಕೋಶಗಳು, ಅವುಗಳನ್ನು ಪತ್ತೆ ಹಚ್ಚುತ್ತವೆ. ಉದಾಹರಣೆಗೆ ರುಚಿ ಗ್ರಾಹಕ ಕೋಶಗಳು ರುಚಿಯನ್ನು ಪತ್ತೆ ಮಾಡ್ತವೆ. ಹಾಗೆ ವಾಸನೆ ಗ್ರಾಹಕ ಕೋಶಗಳು ವಾಸನೆಯನ್ನು ಪತ್ತೆ ಮಾಡ್ತವೆ. ಅದೇ ರೀತಿ ಸ್ಪರ್ಶ ಗ್ರಾಹಕ ಕೋಶಗಳು ನಮಗೆ ಯಾರು ಮುಟ್ಟಿದಾಗ ಗೊತ್ತಾಗುತ್ತೆ, ಅದು ಚರ್ಮದ ಗ್ರಾಹಕ ಕೋಶಗಳಲ್ಲಿ ಇರ್ತವೆ. ಅದೇ ರೀತಿ ನಮಗೆ ಯಾರು ಶ್ರವಣ ಗ್ರಾಹಕ ಕೋಶಗಳು ನಮಗೆ ಯಾರು ಕರೆದಾಗ ನಮಗೆ ಗೊತ್ತಾಗುತ್ತೆ. ಅದೇ ರೀತಿ ದೃಷ್ಟಿಗ್ರಾಹಕ ಕೋಶಗಳು ನಾವು ಸುತ್ತಮುತ್ತಲಿನ ಪರಿಸರವನ್ನು ಎಲ್ಲವನ್ನೂ ನಾವು ದೃಷ್ಟಿಯಿಂದ ಕಣ್ಣಿಂದ ನೋಡೋದಕ್ಕೆ ಸಹಾಯ ಆಗುತ್ತೆ. ಇವೆಲ್ಲವನ್ನು ನಾವು ಈ ನರ ನರ ಮತ್ತು ಸ್ನಾಯು ಅಂಗಾಂಶಗಳಿಂದ ಇವುಗಳು ಸಾಧ್ಯ ಆಗುತ್ತೆ. ಈಗ ಈ ನರಕೋಶ ಅನ್ನೋದು ಈ ನರವ್ಯೂಹದಲ್ಲಿ ಈ ನರಕೋಶ ಅನ್ನೋದು ಪ್ರಮುಖವಾಗಿರ್ತಕ್ಕಂಥ ಒಂದು ಘಟಕ. ಈ ನರಕೋಶ ಒಂದರ ಡೆಂಡ್ರೈಟ್ಗಳಲ್ಲಿ ಆಗಲೇ ನಿಮಗೆ ಹೇಳಿದೆ, ಈ ಡೆಂಡ್ರೈಟ್ ಅಂತಕ್ಕಂಥದ್ದು ಕವಲು ಕವಲಾಗಿರ್ತಕ್ಕಂಥ ಈ ಮರದ ಕೊಂಬೆಗಳ ಥರ ಇರ್ತಕ್ಕಂಥ ಡೆಂಡ್ರೈಟ್ಗಳಲ್ಲಿ ವಿದ್ಯುತ್ ಆವೇಗವು ರಾಸಾಯನಿಕ ಕ್ರಿಯೆಯನ್ನು ಉಂಟು ಮಾಡಿ ಅದು ಕೋಶಕಾಯಕ್ಕೆ ನಂತರ ಆಕ್ಸಾನ್ ತುದಿಯವರೆಗೆ ಚಲಿಸುತ್ತೆ.
ಈ ಒಂದು ಡೆಂಡ್ರೈಟ್ಗಳಿಂದ ವಿದ್ಯುತ್ ಆವೇಗವು ರಾಸಾಯನಿಕ ಕ್ರಿಯೆಯನ್ನು ಉಂಟು ಮಾಡಿ ಆ ವಿದ್ಯುತ್ ಆವೇಗ ಕೋಶಕಾಯಕ್ಕೆ ಬಂದು ನಂತರ ಆಕ್ಸಾನ್ ತುದಿಯವರೆಗೂ ಚಲಿಸುತ್ತೆ. ಆಮೇಲೆ ಆಕ್ಸಾನ್ ತುದಿಯಲ್ಲಿನ ಈ ರಾಸಾಯನಿಕ ಆವೇಗಗಳು ಸಂಸರ್ಗವನ್ನು ದಾಟಿ, ಸಂಸರ್ಗ ಅಂತಂದರೆ ಸೈನ್ಯಾಪ್ಸ್ ಅಂತ ನಾವು ಇಂಗ್ಲೀಷಲ್ಲಿ ಕರಿತೀವಿ. ಒಂದು ನ್ಯೂರಾನಿನ ಆಕ್ಸಾನ್ ತುದಿ ಅಂದರೆ ಡೆ ಟೀಲೋಡೆಂಡ್ರಿಯದ ತುದಿ ಮತ್ತು ಡೆಂಡ್ರೈಟ್ ತುದಿಯನ್ನು ಸಂಪರ್ಕಿಸ್ತಕ್ಕಂಥ ಒಂದು ಭಾಗ ಪ್ರದೇಶವನ್ನು ನಾವು ಸಂಸರ್ಗ ಅಂತ ಕರಿತೇವೆ. ಈ ಒಂದು ಅಂದರೆ ಈ ನರ ವ್ಯೂಹದಲ್ಲಿ ಅಸಂಖ್ಯಾತ ಎಣಿಸಲಾರದಷ್ಟು ನರಕೋಶಗಳು ಇರ್ತವೆ. ಈ ಈ ನರಕೋಶಗಳು ಒಂದಕ್ಕೊಂದು ಸಂಪರ್ಕವನ್ನು ಕಲ್ಪಿಸ್ಕೊಂಡಿರ್ತವೆ. ಈ ರೀತಿ ಸಂಸರ್ಗವನ್ನು ಪಡ ಸಂಸರ್ಗ ಪ್ರದೇಶವನ್ನು ಉಂಟು ಮಾಡಿಕೊಂಡು ಅವು ಈ ನರ ಸಂದೇಶಗಳನ್ನು, ಈ ಪ್ರಚೋದನೆಗಳನ್ನು ಮೆದುಳು ಬಳ್ಳಿಗೆ ಒಯ್ತಕ್ಕಂಥ ಕೆಲಸ, ಮೆದುಳು ಮತ್ತು ಮೆದುಳು ಬಳ್ಳಿಗೆ ಒಯ್ತಕ್ಕಂಥ ಕೆಲಸವನ್ನು ಮಾಡ್ತವೆ. ವಿದ್ಯಾರ್ಥಿಗಳೇ, ಈ ಆಕ್ಸಾನ್ ತುದಿಯಲ್ಲಿನ ರಾಸಾಯನಿಕ ಆವೇಗಗಳನ್ನು ಸಂಸರ್ಗವನ್ನು ದಾಟಿ ಡೆಂಡ್ರೈಟ್ಗಳಲ್ಲಿ ಇದೇ ರೀತಿಯ ವಿದ್ಯುತ್ ಆವೇಗವನ್ನು ಉಂಟು ಮಾಡಿ ನಂತರ ಇದು ದೇಹದ ತುಂಬ ಚಲಿಸುತ್ತೆ. ಈ ರೀತಿ ಅಸಂಖ್ಯಾತ ನ್ಯೂರಾನ್ಗಳಿಂದ. ಈ ಕ್ರಿಯೆಗೆ ಸ್ನಾಯುಕೋಶಗಳು ಅಥವಾ ಕೆಲವು ಗ್ರಂಥಿಗಳಲ್ಲಿನ ಜೀವಕೋಶಗಳು ಸಹ ಸಹಾಯ ಮಾಡ್ತವೆ. ಈ ಒಂದು ಪ್ರಚೋದನೆ ಉಂಟಾಗದಿಂದ ಪ್ರತಿಕ್ರಿಯೆ ಏರ್ಪಡುವವರೆಗಿನ ಮಾರ್ಗವನ್ನು ಪರಾವರ್ತಿತ ಚಾಪ. ಈ ಎಲ್ಲ ಕ್ರಿಯೆಗಳಿಗೆ ಈ ನರಕೋಶ ನರವ್ಯೂಹದ ಜೊತೆಗೆ ಈ ಸ್ನಾಯುಕೋಶಗಳು ಮತ್ತು ಕೆಲವು ಗ್ರಂಥಿಗಳಲ್ಲಿನ ಜೀವಕೋಶಗಳು ಸಹ ಸಹಾಯ ಮಾಡ್ತವೆ. ಈಗ ನಮಗೆ ನೀವು ಮೂಗು ಮುಚ್ಚಿರುವಾಗ ಸಕ್ಕರೆ ಮತ್ತು ಆಹಾರದ ರುಚಿಯಲ್ಲಿ ಏನಾದರೂ ವ್ಯತ್ಯಾಸ ಕಂಡುಬರುತ್ತೆ? ಕಂಡು ಬರೋದಿಲ್ಲ. ನಮಗೆ ನೆಗಡಿ ಆದಾಗ ಮಾತ್ರ ಸಕ್ಕರೆ ಮತ್ತು ಯಾವುದೇ ಆಹಾರದ ರುಚಿಯ ವ್ಯತ್ಯಾಸ ಕಂಡುಬರುತ್ತೆ. ನೆಗಡಿ ಇಲ್ಲದಾಗ, ನೆಗಡಿ ಆಗಲಿಲ್ಲದಾಗ ನಮಗೆ ಯಾವುದೇ ಮೂಗು ಮುಚ್ಚಿದ್ರೂ ಸಹ ರುಚಿಯ ವಾಸನೆಯಲ್ಲಿ ಯಾವುದೇ ವ್ಯತ್ಯಾಸ ಕಂಡುಬರಲ್ಲ. ಈಗ ಈ ಒಂದು ಪರಾವರ್ತಿತ ಪ್ರತಿಕ್ರಿಯೆ ಕ್ರಿಯೆ ಹೇಗೆ ನಡೆಯುತ್ತೆ? ರಿಫ್ಲೆಕ್ಸ್ ಆ್ಯಕ್ಷನ್ ಅಂತ ನಾವು ಕರಿತೀವಿ. ಪರಿಸರದಲ್ಲಿ ಉಂಟಾಗುವ ಯಾವುದೇ ಘಟನೆಗೆ ಪ್ರತಿಯಾಗಿ ವ್ಯಕ್ತವಾಗುವ ತತ್ಕ್ಷಣ ಪ್ರತಿಕ್ರಿಯೆಗೆ ಅಥವಾ ಹಠಾತ್ ಪ್ರತಿಕ್ರಿಯೆಗೆ ಪರಾವರ್ತನೆ ಕ್ರಿಯೆ ಅಂತ ನಾವು ಕರಿತೀವಿ. ಪರಿಸರದಲ್ಲಿ ಉಂಟಾಗುವ ಯಾವುದೇ ಒಂದು ಘಟನೆಗೆ ಪ್ರತಿಯಾಗಿ ವ್ಯಕ್ತವಾಗುವ ತಕ್ ತತ್ಕ್ಷಣ ಜರುಗ್ತಕ್ಕಂಥ ಹಠಾತ್ ಪ್ರತಿಕ್ರಿಯೆಗೆ ನಾವು ಪರಾವರ್ತಿತ ಪರಾವರ್ತಿತ ಕ್ರಿಯೆ ಅಂತ ಕರಿತೀವಿ. ಅದನ್ನೇ ಪರಾವರ್ತನೆ ಅಂತ ಕರಿತೀವಿ. ಉದಾಹರಣೆಗೆ, ವೇಗವಾಗಿ ನಮ್ಮ ಕಡೆ ಬರುತ್ತಿರುವ ಬಸ್ಸಿನ ಮಾರ್ಗದಿಂದ ನಾವು ನಮಗರಿವಿಲ್ಲದಂತೆ ಹೊರಗೆ ಜಿಗಿಯುವುದು. ಆಮೇಲೆ ಬೆಂಕಿಯ ಜ್ವಾಲೆಯಿಂದ ನಾನು ನಾವು ನಮ್ಮ ಕೈಯನ್ನು ನನಗರಿವಿಲ್ಲದಂತೆ ಹಿಂತೆಗೆದುಕೊಳ್ಳುವುದು. ಇವೆಲ್ಲ ಮೆದುಳಿನ ಆಜ್ಞೆ ಕಾಯ್ದಲೆ ಮೆದುಳು ಬಳ್ಳಿಯ ಇದರ ಪ್ರಧಾನ ಮೂಲ ಕೇಂದ್ರವಾಗಿರುತ್ತೆ. ಪ್ರಧಾನ ಕೇಂದ್ರ ಮೆದುಳು ಬಳ್ಳಿ. ಅದೇ ಈ ಒಂದು ಪರಾವರ್ತಿತ ಪ್ರತಿಕ್ರಿಯೆಯನ್ನು ಮಾಡಿಸುತ್ತೆ. ಅಂದರೆ ನರಸಂದೇಶಗಳು, ಈ ಒಂದು ನರಸಂದೇಶಗಳು ಪರಾವರ್ತಿತ ಪ್ರತಿಕ್ರಿಯೆ ನಡೀತಕ್ಕಂಥ ನರಸಂದೇಶಗಳು ನೇರವಾಗಿ ಮೆದುಳಿಗೆ ಹೋಗಿ ಅದಕ್ಕೆ ತಕ್ಷಣ ಪ್ರತಿಕ್ರಿಯೆ, ಆ ಪ್ರಚೋದನೆಗೆ ಪ್ರತಿಕ್ರಿಯೆ ಏರ್ಪಡುವವರೆಗೂ ಭಾಳ ಟೈಮ್ ಹಿಡಿಯುತ್ತೆ, ಸಮಯ ಆಗುತ್ತೆ. ಅದಕ್ಕೆ ಮೆದುಳಿನ ಆಜ್ಞೆ ಕಾಯ್ದೆ ಮೆದುಳು ಬಳ್ಳಿಯೇ ಇದಕ್ಕೆ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸುತ್ತೆ. ಆದ್ದರಿಂದ ಪರಾವರ್ತಿತ ಕ್ರಿಯೆಯ ಪ್ರಧಾನ ಕೇಂದ್ರ ಭಾಗ ಮೆದುಳು ಬಳ್ಳಿ ಅಂತ ನಾವು ಕರಿತೀವಿ. ಈಗ ಈ ಜ್ಞಾನವಾಯಿ ಪರಾವರ್ತಿತ ಕ್ರಿಯೆಯಲ್ಲಿ ಪರಾವರ್ತಿತ ಚಾಪ ನಡೆಯುತ್ತೆ. ಅಂದರೆ ಇದರಲ್ಲಿ ಜ್ಞಾನವಾಯಿ ಮತ್ತು ಕ್ರಿಯಾವಾಯಿ ನರಗಳು, ವಾಹಕ ಕೋಶಗಳು, ಗ್ರಾಹಕ ಕೋಶಗಳು, ಕಾರ್ಯನಿರ್ವಾಹಕಗಳು ಇವೆಲ್ಲ ಕಾರ್ಯನಿರ್ವಹಿಸಿ ಈ ಪರಾವರ್ತಿತ ಪ್ರತಿಕ್ರಿಯೆಯನ್ನು ಉಂಟು ಮಾಡ್ತವೆ. ಅಂದರೆ ಗ್ರಾಹಕ ಕೋಶಗಳು ಆ ಪ್ರಚೋದನೆಯನ್ನು ಗ್ರಹಿಸ್ತವೆ, ಆ ವಾಹಕ ಕೋಶಗಳು ಆ ಪ್ರಚೋದನೆಯನ್ನು ಜ್ಞಾನವಾಯಿ ನರಗಳಿಗೆ ಕೊಂಡೊಯ್ತವೆ. ಅವುಗಳ ನಡುವೆ ಕಾರ್ಯನಿರ್ವಾಹಕಗಳು ಗಾನ ಆ ಜ್ಞಾನವಾಯಿ ಮತ್ತು ಕ್ರಿಯಾವಾಯಿ ನರಗಳ ನಡುವೆ ಸಂಪರ್ಕ ಕೆಲಸವನ್ನು ಕಾರ್ಯನಿರ್ವಾಹಕಗಳು ಮಾಡ್ತವೆ. ಆ ಜ್ಞಾನವಾಯಿ ನರಗಳು ತೆಗೆದುಕೊಂಡು ಇರುವ ಪ್ರಚೋದನೆಗೆ ಮೆದುಳು ಬಳ್ಳಿಯಿಂದ ಪ್ರತಿಕ್ರಿಯೆ ವ್ಯಕ್ತವಾಗಿ ಕ್ರಿಯಾವಾಯಿ ನರಗಳು ಅದಕ್ಕೆ ವಾಪಸ್ ಪ್ರತಿಕ್ರಿಯೆಯನ್ನು ತಂದು ತರ್ತವೆ. ಈ ಒಂದು ಪ್ರ ಉಂಟಾಗುವ ಒಂದು ಸಂಪರ್ಕಕ್ಕೆ ನಾವು ಪರಾವರ್ತಿತ ಚಾಪ ಅಂತ ಕರಿತೀವಿ. ಅಂದರೆ ಜ್ಞಾನವಾಯಿ ನರ ಮತ್ತು ಕ್ರಿಯಾವಾಯಿ ನರಗಳ ಮಧ್ಯೆ ಉಂಟಾಗುವ ಸಂಪರ್ಕಕ್ಕೆ ನಾವು ಪರಾವರ್ತಿತ ಚಾಪ ಅಂತ ಕರಿತೀವಿ. ಈ ಪರಾವರ್ತಿತ ಚಾಪದಲ್ಲಿ ನಡೀಬೇಕಾದ್ರೆ ಐದು ಪ್ರಮುಖ ಭಾಗಗಳು ಬರ್ತವೆ. ಗ್ರಾಹಕಗಳು, ವಾಹಕಗಳು, ಕಾರ್ಯನಿರ್ವಾಹಕಗಳು, ಜ್ಞಾನವಾಯಿ ನರಕೋಶಗಳು ಮತ್ತು ಕ್ರಿಯಾವಾಯಿ ನರಕೋಶಗಳಿಂದ ಈ ಒಂದು ಕ್ರಿಯೆ ನಡೆಯುತ್ತೆ ವಿದ್ಯಾರ್ಥಿಗಳು. ಈಗ ಪರಾವರ್ತಿತ ಈ ಮಾಹಿತಿಯ ಒಳಹರಿವು ಮೆದುಳನ್ನು ತಲುಪು ತಲುಪಲು ಹೋಗುತ್ತಿದ್ದರೂ ಸಹ ಪರಾವರ್ತಿತ ಚಾಪಗಳು ಮೆದುಳು ಬಳ್ಳಿಯಲ್ಲಿ ತಾನ್ ತಾನೇ ತಾನಾಗಿ ಉಂಟಾಗ್ತವೆ. ಆಗಲೇ ಹೇಳ್ದಂಗೆ ಪರಾವರ್ತಿತ ಚಾಪ ಚಾಪಗಳು ಶೀಘ್ರ ಪ್ರತಿಕ್ರಿಯೆಗಳನ್ನು ನೀಡಲು ಹೆಚ್ಚು ಪರಿಣಾಮಕಾರಿಯಾಗಿ ಬಳಕೆ ಆಗ್ತವೆ. ಆದ್ದರಿಂದ ಮೆದುಳು ಬಳ್ಳಿಯೇ ಪರಾವರ್ತಿತ ಪ್ರತಿಕ್ರಿಯೆಯ ಪ್ರಧಾನ ಕೇಂದ್ರ. ಈ ಕಣ್ಣು ಪಾಪೆಯ ಗಾತ್ರದ ಬದಲಾವಣೆ, ಕುರ್ಚಿಯನ್ನು ಜರುಗಿಸುವಂಥ ಕ್ರಿಯೆಗಳು ಇದಕ್ಕೆ ಇನ್ನೂ ಕೆಲವು ಉದಾಹರಣೆಗಳು ಆಗಿದ್ದಾವೆ. ಇನ್ನು ಮಾನವನ ಮೆದುಳು. ಈಗ ಮಾನವನ ಮೆದುಳು ಅಂತಕ್ಕಂಥದ್ದು, ಮೆದುಳು ಒಂದು ಪ್ರಜ್ಞಾ ಕೇಂದ್ರವಾಗಿ ನಮಗೆ ಮಾನವನ ಮೆದುಳು ಅನ್ನೋದು ನರವ್ಯೂಹದ ಪ್ರಮುಖವಾಗಿರ್ತಕ್ಕಂಥ ಭಾಗ. ಇದು ಸಾವಿರದ ನಾನ್ನೂರು ಗ್ರಾಮ್ವರೆಗೆ ತೂಕವನ್ನು ಹೊಂದಿರುತ್ತೆ. ಇದು ಮೆದುಳಿನ ಮಾನವನ ತಲೆಬುರುಡೆಯಲ್ಲಿ ತಲೆಬುರುಡೆಯ ಹಿಂಭಾಗದಲ್ಲಿ ರಕ್ಷಣೆಯನ್ನು ಪಡ್ಕೊಂಡಿದೆ. ಈಗ ಈ ಒಂದು ಮೆದುಳು ಮೆದುಳು ಬಳ್ಳಿಯು ಆಲೋಚನೆ ಮಾಡಲು ಮಾಹಿತಿಯನ್ನು ಪೂರೈಸುವ ನರಗಳಿಂದ ಮಾಡಲ್ಪಟ್ಟಿರುತ್ತೆ. ಈ ಆಲೋಚನಾ ಪ್ರಕ್ರಿಯೆಯು ಹೆಚ್ಚು ಸಂಕೀರ್ಣವಾದ ಯಾಂತ್ರಿಕ ವ್ಯವಸ್ಥೆ ಮತ್ತು ನರವ್ಯೂಹ ಜೋಡಣೆಗಳನ್ನು ಒಳಗೊಂಡಿರುತ್ತೆ. ಇವು ದೇಹದ ಸಮನ್ವಯತೆಯ ಮುಖ್ಯ ಕೇಂದ್ರವಾದ ಮೆದುಳಿನಲ್ಲಿ ಇವು ಕೇಂದ್ರೀಕೃತ ಆಗ್ತವೆ. ಅಂದರೆ ಮೆದುಳು ಬಳ್ಳಿ ಆಲೋಚನೆ ಮಾಡಲು ಮಾಹಿತಿಯನ್ನು ಪೂರೈಸುವ ನರಗಳಿಂದ ಮಾಡಲ್ಪಟ್ಟಿರುತ್ತೆ. ಈ ಆಲೋಚನಾ ಶಕ್ತಿ ಹೆಚ್ಚು ಸಂಕೀರ್ಣವಾದ ಯಾಂತ್ರಿಕ ವ್ಯವಸ್ಥೆ ಮತ್ತು ನರವ್ಯೂಹ ಜೋಡಣೆಗಳನ್ನು ಒಳಗೊಂಡಿದ್ದು, ಇವು ದೇಹದ ಸಮನ್ವಯತೆಯನ್ನು ಸಮನ್ವಯತೆಯ ಮುಖ್ಯ ಕೇಂದ್ರವಾದ ಇವೆಲ್ಲವೂ ಸಹ ಮೆದುಳಿನಲ್ಲಿ ಕೇಂದ್ರೀಕೃತವಾಗಿದ್ದಾವೆ. ಈ ಮೆದುಳು ಮತ್ತು ಮೆದುಳು ಬಳ್ಳಿ ಒಟ್ಟಾಗಿ ಕೇಂದ್ರ ನರವ್ಯೂಹ ವ್ಯವಸ್ಥೆಯನ್ನು ಹೊಂದಿದ್ದಾವೆ. Central nervous system, C N S ಅಂತ ಕರೀತಾರೆ. ಈ ಮೆದುಳು ಮತ್ತು ಮೆದುಳು ಬಳ್ಳಿಯ ಒಟ್ಟು ಭಾಗವನ್ನು ನಾವು ಕೇಂದ್ರ ನರವ್ಯೂಹ ವ್ಯವಸ್ಥೆ ಅಂತ ಕರಿತೀವಿ. ಇದು ಇವು ದೇಹದ ಎಲ್ಲ ಭಾಗಗಳಿಂದ ಮಾಹಿತಿಯನ್ನು ಸ್ವೀಕರಿಸ್ತವೆ, ಅದನ್ನು ಸಂಯೋಜಿಸ್ತಕ್ಕಂಥ ಕೆಲಸವನ್ನು ಮಾಡ್ತವೆ. ಮೆದುಳು ಕೂಡ ಈ ಒಂದು ಅದೇ ರೀತಿ ಮೆದುಳು ಕೂಡ ಸ್ನಾಯುಗಳಿಗೆ ಸಂದೇಶಗಳನ್ನು ಕಳಿಸಬೇಕಾಗುತ್ತೆ. ಇದು ನರವ್ಯೂಹದ ನರವ್ಯೂಹವು ಸ್ನಾಯುಗಳೊಂದಿಗೆ ಸಂವಹನ ನಡೆಸುವ ದ್ವಿತೀಯ ವಿಧಾನವಾಗಿದೆ. ಕೇಂದ್ರ ನರವ್ಯೂಹ ನರಗಳು ಮತ್ತು ದೇಹದ ಇತರ ಭಾಗಗಳ ನಡುವಿನ ಸಂವಹನವನ್ನು ಮೆದುಳಿನಿಂದ ಹೊರಡುವ ಮೆದುಳು ಬಳ್ಳಿ ನರಗಳು ಮತ್ತು ಮೆದುಳು ಬಳ್ಳಿಯಿಂದ ಹೊರಡುವ ಮೆದುಳು ಬಳ್ಳಿ ನರಗಳನ್ನು ಒಳಗೊಂಡ ಪರಿಧಿ ನರವ್ಯೂಹ ಇರುತ್ತೆ. ಈಗ ಮೆದುಳಿನಿಂದ ಹೊರಡ್ತಕ್ಕಂಥ ಇಪ್ಪತ್ತೊಂದು ಜೊತೆ ನರಗಳು ಮತ್ತು ಮೆದುಳಿನಿಂದ ಹೊರಡ್ತಕ್ಕಂಥ ಮೂವತ್ತೊಂದು ಜೊತೆ ನರಗಳ ಒಟ್ಟು ಸಂರಚನೆಯನ್ನು ನಾವು ಪರಿಧಿ ನರವ್ಯೂಹ ಅಂತ ಕರಿತೀವಿ. ಈಗ ಈ ಮಾನವನ ಮೆದುಳಿನಲ್ಲಿ ಪ್ರಮುಖವಾಗಿ ಮೂರು ಭಾಗಗಳಿವೆ: ಮುಮ್ಮೆದುಳು, ಮಧ್ಯಮೆದುಳು ಮತ್ತು ಹಿಮ್ಮೆದುಳು ಅಂತಕ್ಕಂಥದ್ದು. ಈಗ ಈ ಮುಮ್ಮೆದುಳು ಅಂತಕ್ಕಂಥದ್ದು ನಮಗೆ ಮೆದುಳಿನ ಪ್ರಮುಖ ಆಲೋಚನೆಯ ಭಾಗವಾಗಿದೆ. ಮುಮ್ಮೆದುಳು ಅನ್ನೋದು ಮಹಾಮಸ್ತಿಷ್ಕವನ್ನು ಹೊಂದಿರತಕ್ಕಂಥ ಭಾಗ ಇದು. ಆದ್ದರಿಂದ ಇದು ಮಹಾಮಸ್ತಿಷ್ಕವನ್ನು ಹೊಂದಿರೋದ್ರಿಂದ ಇದು ಪ್ರಮುಖ ಆಲೋಚನೆಯ ಭಾಗವಾಗಿದೆ. ನಮಗೆ ಬುದ್ಧಿ ಶಕ್ತಿ, ಯೋಚನಾ ಶಕ್ತಿ, ಗ್ರಹಿಸ್ತಕ್ಕಂಥ ಶಕ್ತಿ, ಯಾವುದೇ ಒಂದು ಕ್ರಿಯೆಗೆ ಪ್ರತಿಕ್ರಿಯಿಸ್ತಕ್ಕಂಥ ಶಕ್ತಿ ಎಲ್ಲ ಈ ಒಂದು ಮಹಾಮಸ್ತಿಷ್ಕದಲ್ಲಿ ಉಂಟಾಗ್ತವೆ. ಇದು ವಿವಿಧ ಗ್ರಾಹಕ ಜೀವಕೋಶಗಳಿಂದ ಗ್ರಾಹಕ ಜೀವಕೋಶಗಳಿಂದ ಸಂವೇದನೆಗಳನ್ನು, ಸಂವೇದ ಆವೇಗಗಳನ್ನು ಸ್ವೀಕರಿಸುವ ಪ್ರದೇಶಗಳನ್ನು ಹೊಂದಿದೆ. ಮುಮ್ಮೆದುಳಿನ ಬೇರೆ ಬೇರೆ ಪ್ರದೇಶಗಳು ಶ್ರವಣ, ವಾಸನೆ, ದೃಷ್ಟಿ ಮತ್ತಿತರ ಕಾರ್ಯಗಳನ್ನು ನಿರ್ವಹಿಸುವ ವೈವಿಷ್ಟ ವೈಶಿಷ್ಟ್ಯತೆಯನ್ನು ಕೂಡ ಹೊಂದಿದೆ ಹೊಂದಿವೆ. ಈ ಶ್ರವಣ ಕೇಂದ್ರಗಳು, ವಾಸನಾ ಕೇಂದ್ರಗಳು, ದೃಷ್ಟಿಯ ಕೇಂದ್ರಗಳು ಮುಮ್ಮೆದುಳಿನ ಒಂದು ಭಾಗದಲ್ಲಿ ದುಷ್ಟ ಈ ಒಂದು ಕೇಂದ್ರಗಳು ಮುಮ್ಮೆದುಳಿನ ಭಾಗದಲ್ಲಿ ಹೊಂದಿದ್ದಾವೆ. ಮುಮ್ಮೆದುಳಿನ ಕೆಲವು ಸಾಂಘಿಕ ಪ್ರದೇಶಗಳಲ್ಲಿದ್ದು ಅಲ್ಲಿ ಸಂವೇದನಾ ಮಾಹಿತಿಯನ್ನು ಇತರ ಗ್ರಾಹಕ ಕೋಶಗಳಿಂದ ಪಡೆದು ಮಾಹಿತಿಯನ್ನು ಹಾಗೂ ಈಗಾಗಲೇ ಮೆದುಳಿನಲ್ಲಿ ಸಂಗ್ರಹವಾಗಿರುವ ಮಾಹಿತಿಯೊಂದಿಗೆ ಜೊತೆಯಾಗಿರಿಸಿ ನಿರ್ಣಯಿಸಲಾಗುತ್ತೆ. ಈಗ ಅತ ಇತರೆ ಗ್ರಾಹಕ ಕೋಶಗಳಿಂದ ಪಡೆದ ಮಾಹಿತಿಯೊಂದಿಗೆ ಈಗಾಗಲೇ ಮೆದುಳಿನಲ್ಲಿ ಸಂಗ್ರಹವಾಗಿರುವ ಮಾಹಿತಿಯೊಂದಿಗೆ ಜೊತೆಗೂಡಿಸಿ ಅರ್ಥೈಸಲಾಗುತ್ತೆ. ಇವುಗಳೆಲ್ಲವೂ ಆಧಾರದ ಮೇಲೆ ಹೇಗೆ ಪ್ರತಿಕ್ರಿಯಿಸಬೇಕು ಎಂಬುದನ್ನು ನಿರ್ಣಯಿಸಲಾಗುತ್ತೆ. ಈ ಮಾಹಿತಿಯನ್ನು ಗಾ ಕಾರ್ಯನಿರ್ವಾಹಕ ಪ್ರದೇಶಗಳಿಗೆ ರವಾನಿಸಲಾಗುತ್ತೆ.
ಇವು ನಮ್ಮ ಕಾಲಿನ ಕಾಲಿನ ಸ್ನಾಯುಗಳಂಥ ಐಚ್ಛಿಕ ಸ್ನಾಯುಗಳ ಚಲನೆಯನ್ನು ನಿಯಂತ್ರಿಸ್ತವೆ. ಈಗ ಯಾವ ಅಂಗಗಳ ಐಚ್ಛಿಕ ಕ್ರಿಯೆಗಳು ಅಂದರೆ ಯಾವ ಅಂಗಗಳ ಸ್ನಾಯುಗಳ ಚಲನೆಯನ್ನು ನಾವು ನಿಯಂತ್ರಿಸ್ಬೋದು ಅಂಥ ಅಂಗಗಳಿಗೆ ಐಚ್ಛಿಕ ಅಂಗಗಳು, ವಾಲಂಟರಿ ಆರ್ಗನ್ಸ್ ಅಂತ ಕರಿತೀವಿ. ಈಗ ಕಾಲು ಕೈಗಳಲ್ಲಿ ಇರ್ತಕ್ಕಂಥ ಮೆದುಳಿನ ಭಾಗಗಳು ಐಚ್ಛಿಕ ಅಂಗಗಳು ಅಂತಾನೆ, ಹಾಗೂ ಅವುಗಳ ಕ್ರಿಯೆಗೆ ನಾವು ಐಚ್ಛಿಕ ಕ್ರಿಯೆಗಳು ಅಂತ ಕರಿತೀವಿ. ಯಾವ ಅಂಗಗಳು ಅಂಗಗಳ ಸ್ನಾಯುಗಳ ಚಲನೆಯನ್ನು ನಾವು ನಿಯಂತ್ರಿಸ್ಬೋದು, ನಮ್ಮ ಇಚ್ಛೆಗೆ ಒಳಪಟ್ಟಿರ್ತವೋ ಅಂಥ ಅಂಗಗಳಿಗೆ ಐಚ್ಛಿಕ ಅಂಗಗಳು ಅಂತೀವಿ. ಅವುಗಳ ಕ್ರಿಯೆಗಳಿಗೆ, ಅವು ಮಾ ಜರುಗಿಸ್ತಕ್ಕಂಥ ಕ್ರಿಯೆಗಳಿಗೆ ನಾವು ಐಚ್ಛಿಕ ಕ್ರಿಯೆಗಳು. ಐಚ್ಛಿಕ ಕ್ರಿಯೆಯನ್ನು ಮುಮ್ಮೆದುಳನ್ನು ಮುಮ್ಮೆದುಳು ನಿಯಂತ್ರಿಸುತ್ತೆ. ಉದಾಹರಣೆಗೆ ಒಂದು ಕಾರ್ಯಕ್ರಮದ ಕೊನೆಯಲ್ಲಿ ಚಪ್ಪಾಳೆ ತಟ್ಟುವುದು, ಓಡುವುದು, ವ್ಯಾಯಾಮ ಮಾಡುವುದು, ಇವೆಲ್ಲ ನಮ್ಮ ಇಚ್ಛೆಗೆ ಒಳಪಟ್ಟಿರುವ ಕ್ರಿಯೆಗಳಾಗಿವೆ ವಿದ್ಯಾರ್ಥಿಗಳೇ. ಇನ್ನು ಪರಿಧಿ ನರವು ಆಗಲೇ ಹೇಳ್ದಂಗೆ ಇದು ಮೆದುಳು ಬಳ್ಳಿಯ ಇಪ್ಪತ್ತೊಂದು ಜೊತೆ ನರಗಳು ಮತ್ತು ಮೆದುಳು ಬಳ್ಳಿಯ ಮೂವತ್ತೊಂದು ಜೊತೆ ನರಗಳನ್ನು ಒಳಗೊಂಡಿರ್ತಕ್ಕಂಥ ಭಾಗ. ಇನ್ನು ಯಾವ ಅಂಗಗಳ ಸ್ನಾಯುಗಳು ಚಲನೆಯನ್ನು ನಾವು ನಿಯಂತ್ರಿಸಲು ಸಾಧ್ಯವಿಲ್ಲವೋ, ಅಂದರೆ ಯಾವ ಅಂಗಗಳ ಸ್ನಾಯುಗಳ ಚಲನೆಯು ಚಲನೆಯು ನಮ್ಮ ಇಚ್ಛೆಗೆ ಒಳಪಡದೇ ಇದ್ದರೆ ಅಂಥ ಅಂಗಗಳಿಗೆ ನಾವು ಅನೈಚ್ಛಿಕ ಅಂಗಗಳು, ಇನ್ವಾಲಂಟರಿ ಆರ್ಗನ್ಸ್ ಅಂತೀವಿ. ಅವುಗಳ ಕ್ರಿಯೆಗಳಿಗೆ ನಾವು ಅನೈಚ್ಛಿಕ ಕ್ರಿಯೆಗಳು, ಇನ್ವಾಲಂಟರಿ ಆ್ಯಕ್ಷನ್ಸ್ ಅಂತ ಕರಿತೀವಿ. ಈ ಎಲ್ಲ ಅನೈಚ್ಛಿಕ ಕ್ರಿಯೆಗಳನ್ನು ಹಿಮ್ಮೆದುಳಿನ ಮೆಡುಲ್ಲ ನಿಯಂತ್ರಿಸುತ್ತೆ. ಈಗ ಈ ಕ್ರಿಯೆಗಳು, ಅನೈಚ್ಛಿಕ ಕ್ರಿಯೆಗಳು ನಮ್ಮ ಆಲೋಚನೆಗಳ ನಿಯಂತ್ರಣವಿಲ್ಲದೆ ಇನ್ನೊಂದು ಬಗೆಯ ಸ್ನಾಯುಗಳ ಚಲನೆಗಳಿವೆ. ಅಂಥ ಅನೈ ಅನೇಕ ಕ್ರಿಯೆಗಳ ಅನೇಕ ಅನೈಚ್ಛಿಕ ಕ್ರಿಯೆಗಳು ಮಧ್ಯ ಮೆದುಳಿನ ಮತ್ತು ಹಿಮ್ಮೆದುಳಿನ ಹಿಮ್ಮೆದುಳಿನಿಂದ ನಿಯಂತ್ರಿಸಲ್ಪಡುತ್ತವೆ. ರಕ್ತದಲ್ಲಿ ಈಗ ಮುಂದೆ ಅವು ಈಗ ನೇರ ರೇಖೆಯಲ್ಲಿ ನಡೆಯುವುದು, ಬೈಸಿಕಲ್ ಸವಾರಿ, ಒಂದು ಪೆನ್ಸಿಲನ್ನು ಎತ್ತಿಕೊಳ್ಳುವುದು ಮುಂತಾದ ಚಟುವಟಿಕೆಗಳ ಬಗ್ಗೆ ನಾವು ಯೋಚಿಸಿದಾಗ ಇವೆಲ್ಲವೂ ಹಿಮ್ಮೆದುಳಿನ ಭಾಗವಾದ ಅನುಮಸ್ತಿಷ್ಕದಿಂದ ಸಾಧ್ಯವಾಗುತ್ತೆ. ಇದು ಐಚ್ಛಿಕ ಕ್ರಿಯೆಗಳ ನಿಖರತೆ ಮತ್ತು ದೇಹದ ಭಂಗಿ ಮತ್ತು ಸಮತೋಲನವನ್ನು ಕಾಪಾಡಿಕೊಳ್ಳಲು ಕಾರಣ ಆಗಿದೆ. ಅಂದರೆ ಅನುಮಸ್ತಿಷ್ಕ ಅನ್ನೋದು ಹಿಮ್ಮೆದುಳಿನಲ್ಲಿ ಇರ್ತಕ್ಕಂಥ ಭಾಗ. ಈ ಒಂದು ನಮ್ಮ ದೇಹದ ಸಮತೋಲನವನ್ನು, ಐಚ್ಛಿಕ ಕ್ರಿಯೆಗಳ ನಿಖರತೆಯನ್ನು, ದೇಹದ ಭಂಗಿಯನ್ನು ಇದು ನಿಯಂತ್ರಿಸುತ್ತೆ. ಇಲ್ಲಿವರೆಗೆ ಮಕ್ಕಳೇ ನೀವು ಈ ಒಂದು ನಿಯಂತ್ರಣ ಮತ್ತು ಸಹಭಾಗಿತ್ವ ಈ ಪಾಠದಲ್ಲಿ ಪ್ರಚೋದನೆ ಮತ್ತು ಪ್ರತಿಕ್ರಿಯೆಗಳ ಪರಿಕಲ್ಪನೆಗಳು, ಅದೇ ರೀತಿ ಈ ಒಂದು ಪ್ರಾಣಿಗಳ ನರವ್ಯೂಹದಲ್ಲಿ ನರಕೋಶಗಳ ರಚನೆ ಮತ್ತು ಕಾರ್ಯ, ಪರಾವರ್ತಿತ ಕ್ರಿಯೆ, ಪರಾವರ್ತಿತ ಚಾಪ, ಮಾನವನ ಮೆದುಳಿನ ಮೂರು ಭಾಗಗಳ ಒಂದು ರಚನೆ ಮತ್ತು ಕಾರ್ಯಗಳ ಬಗ್ಗೆ ತಿಳ್ಕೊಂಡಿದ್ದೀರಾ ಮಕ್ಕಳೇ.